ಮಲೆನಾಡು ಭಾಗದಲ್ಲಿ ಗಾಳಿ ಮಳೆಯ ಅಬ್ಬರ ಜೋರಾಗಿದೆ. ಭೂಮಿಯಲ್ಲಿ ಜಲಸ್ಫೋಟ ಆಗಿ ರಸ್ತೆಗೆ ಇದ್ದಕ್ಕಿದ್ದಾಗೆ ಆ ಗುಡ್ಡ ಬಂದಿರುವಂಥದ್ದು. ಅಂದರೆ ಹೆಂಗಿದೆ ಅಲ್ಲ ಹಾಗೆ ರಸ್ತೆ ಮೇಲೆ ಬಂದಿದೆ ಜಲಸ್ಫೋಟದಿಂದಾಗಿ. ಸೊ ಈ ಮಲೆನಾಡು ಭಾಗದಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಕಳೆದ 2 ವಾರದಿಂದ ನಿರಂತರವಾಗಿ ಆ ಭಾಗದಲ್ಲಿ ಮಳೆ ಆಗ್ತಾ ಇದೆ. ಭೂಮಿಯಲ್ಲಿ ಜಲಸ್ಫೋಟ ಆಗತ್ತೆ, ಗುಡ್ಡ ಇದೆಯಲ್ಲ ರಸ್ತೆಗೆ ಬಂದಿರುವಂಥದ್ದು. ಗುಡ್ಡ ಜರುಗಿ ರಸ್ತೆಗೆ ಬರುವಂಥ ದೃಶ್ಯವನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ. ಕಳಸ, ಜಾಂಬಳೆ, ಕುದುರೆಮುಖ ವ್ಯಾಪ್ತಿಯಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಆಗಿರುವಂಥ ಅವಾಂತರಗಳು ಇವೆಲ್ಲವೂ. ನೀರಿನ ಸಮೇತ ರಸ್ತೆಗೆ ಬಂದು ಯಾವ ರೀತಿಯಾಗಿ ಒಂಥರ ಆ ಗುಡ್ಡ ಹೆಂಗೆ ಕೂತಿದೆ ನೋಡಿ, ಅದು ಹೆಂಗಿದೆ ಅಲ್ಲ ಹಾಗೆ ನಾವು ಒಂದು ಗಣೇಶ ಮೂರ್ತಿಯನ್ನು ಹೆಂಗೆ ತಗೊಂಡು ಬರ್ತೀವಲ್ಲ ಹಂಗೆ ಜಲಸ್ಫೋಟದ ಅವಾಂತರದಿಂದಾಗಿ ಈ ರೀತಿಯ ಸಮಸ್ಯೆ ಆಗ್ತಾ ಇದೆ. ರಸ್ತೆ ಮೇಲೆ ಆ ಗುಡ್ಡ ಹಂಗೆ ತೆಳ್ಕೊಂಡು ಬಂದಿರುವಂಥದ್ದು. ಇದನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ. ಆ ಭಾಗದಲ್ಲಿ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಇನ್ನು 3ರಿಂದ 4 ದಿನಗಳ ಕಾಲ ಮಳೆ ಇದೆ.
ಓ, ಅಲ್ಲಿಂದ ಬರ್ತಿದೆಯಲ್ಲ ಮೇಲಿಂದ.
ಮತ್ತಷ್ಟು ಆತಂಕ ಎದುರಾಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ, ಈ ಟೈಮಲ್ಲಿ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ.